Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಒಂದು ಲಡ್ಡು ರೆಸಿಪಿ ತುಂಬ ಆರೋಗ್ಯಕರವಾದ ಒಂದು ಲಡ್ಡು ರೆಸಿಪಿನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಪುಷ್ಟಿ ಆಹಾರ ಪುಡಿ ಮಕ್ಕಳಿರೋ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಗೊತ್ತಿಲ್ಲ ಅಂದವ್ರಿಗೆ ಹೇಳ್ತೀನಿ, ಇದು ಸರ್ಕಾರದ ಕಡೆಯಿಂದ ಅಂಗನವಾಡಿಗಳಲ್ಲಿ ಕೊಡ್ತಾರೆ ಮಕ್ಕಳಿಗೆ, ಪ್ರತಿ ಮಕ್ಕಳಿಗೆ ತಿಂಗಳಿಗೊಂದೊಂದು ಕೊಡ್ತಾರೆ. ಇದರಲ್ಲಿ ಸ್ನೇಹಿತರೆ ಪ್ರೋಟೀನು, ಶಕ್ತಿ, ಕಬ್ಬಿಣ, calcium, vitamin A, B, C, 3 ಎಲ್ಲನೂ ಇರುತ್ತೆ. ಇದರಲ್ಲಿ ಈ ಮಕ್ಕಳಿಗೆ ಬೆಳವಣಿಗೆಗೆ ಏನು ಬೇಕಲ್ಲ, ಪೌಷ್ಟಿಕಾಂಶ ಇರ್ಬೋದು, ಪ್ರೋಟೀನು, ಪೌಷ್ಟಿಕಾಂಶ, ಕಬ್ಬಿಣ, ಕ್ಯಾಲ್ಶಿಯಮ್ಮು ಎಲ್ಲನೂ ಇರುತ್ತೆ. ಇದನ್ನು ಉಪಯೋಗಿಸ್ಕೊಂಡು ಇವತ್ತು ಒಂದು ಲಡ್ಡು ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈ ಕಪ್ ಅಳತೆನಲ್ಲಿ 2 ಕಪ್ಪಷ್ಟು ಈ ಪುಡಿನ ತೊಗೊಂಡಿದ್ದೀನಿ. ಏನು ಪ್ರೋಟೀನ್ ಪುಡಿ ಇದೆ, ಪುಷ್ಟಿ ಪ್ರೋಟೀನ್ ಪುಡಿ, ಇದನ್ನು 2 ಕಪ್ಪು ತೊಗೊಂಡಿದ್ದೀನಿ ನಾನು. ಇದನ್ನು ಲೈಟಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದು ತುಂಬ ಅಂದರೆ ದಿನದಿಂದ ಪ್ಯಾಕ್ ಮಾಡಿರ್ತಾರೆ, ಆದರೆ ಇದೆಲ್ಲನೂ ಹುರಿದು ಬಿಟ್ಟೆ ಪುಡಿ ಮಾಡಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನು ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಇದ್ದರೆ ಹಾಕ್ಕೊಳ್ಳಿ, ಅದಿಲ್ಲ ಅಂದರೂ ನಡೆಯುತ್ತೆ. ನಾನು ಈ ರುಚಿ ಹೆಚ್ಚೋಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಇದು ದಿನಕ್ಕೊಂದೊಂದು ಲಡ್ಡು ಕೊಡೋದ್ರಿಂದ ಅವರಲ್ಲಿ ಏನು ನಾವು ಊಟದಿಂದ ಕೊಡೋಕ್ಕೆ ಸಾಧ್ಯ ಇಲ್ಲನೋ ಅದೆಲ್ಲನೂ ಮಕ್ಕಳಿಗೆ ಇವಾಗ ಹಸಿ ಬೇಳೆಗಳೆಲ್ಲ ಕೊಟ್ಟರೆ ತಿನ್ನಲ್ಲ. ಸೊ ಅಂಥ ಮಕ್ಕಳಿಗೆ ಇದನ್ನು ಕೊಡ್ಬೋದು. ಇದನ್ನು ಸ್ವಲ್ಪ ಹುರಿದಿದ್ದಾದಮೇಲೆ ಇದಕ್ಕೆ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಕರಗಿಸ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂದಾಜಿಗೆ ಸೇರಿಸ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಸ್ವಲ್ಪ ಸಿಹಿ ಅಂಶ ಇರುತ್ತೆ. ನಿಮಗೆ ಎಷ್ಟು ಸಿಹಿ ಬೇಕು ಅನಿಸುತ್ತೋ ಅಷ್ಟು ಸಿಹಿಗೆ ಸೇರಿಸ್ಕೋಬೇಕಾಗತ್ತೆ. ನಾನು ಇಲ್ಲಿ ಬೆಲ್ಲನ 1 ಕಪ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ತಿಕ್ಕಾಗಿ ಇರಲಿ, ಯಾಕಂದರೆ ಉಂಡೆ ಕಟ್ಟೋದಕ್ಕೆ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ನೀರು ಸೇರಿಸ್ಕೊಳ್ಬೇಕಾಗತ್ತೆ. ನೀರು ಸೇರಿಸಿದ್ರೆ ಜಾಸ್ತಿ ದಿನ ಇಟ್ಟು ತಿನ್ನೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಿಕ್ಕಾಗಿಯೇ ನಾನು ಬೆಲ್ಲನ ಇಟ್ಕೊಂಡಿದ್ದೀನಿ. ಹಾಗೆ ಪಾಕ ಏನೂ ಬರ್ಸಿಲ್ಲ, ಕರೆಕ್ಟಾಗಿ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ನೀರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಿಮಗೆ ಬೇರೆ ಏನಾದರೂ ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಸೇರಿಸ್ಕೋಬೋದು. ನಾನು ಬರೀ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಲ್ಲ ಅಂದರೂ ನಡೆಯುತ್ತೆ, ಹಾಕಿದ್ರೂ ತುಂಬ ಒಳ್ಳೆಯದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹದ ಅಂದರೆ ಉಂಡೆ ಹದಕ್ಕೆ ಬರೋ ತನಕನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇದ್ದರೆ ಒಂದು ಹದ ಬರುತ್ತೆ. ಜಾಸ್ತಿ ಹೊತ್ತೇನು ತೊಗೊಳ್ಳಲ್ಲ. ಇದಕ್ಕೆ ನಾನು ಘಮ ಹೆಚ್ಚೋಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ನಡೆಯುತ್ತೆ. ಆದರೆ ಈ ಪುಡಿನಲ್ಲೇ ಎಲ್ಲ ಸತ್ವಗಳು ಇರೋದ್ರಿಂದ ನೀವು ಹಾಗೇನೆ ಇದರಲ್ಲಿ ಗಂಜಿ ಮಾಡಿ ಕೊಡ್ಬೋದು, ದೋಸೆ ಮಾಡಿ ಕೊಡ್ಬೋದು, ಚಪಾತಿ ಮಾಡಿ ಕೊಡ್ಬೋದು, ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು.
ಯಾವುದೇ ತಿಂಡಿ ಮಾಡಿದ್ರೂ ಇದರಲ್ಲಿರೋ ಅಂಶ ಹಾಗೇ ಇರುತ್ತೆ. ಹಾಗೆ ಮಕ್ಕಳಿಗೂ ಬೆಳವಣಿಗೆಗೆ ತುಂಬ ಒಳ್ಳೆಯದು. ನೋಡಿ, ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡು ಬಿಟ್ಟಿದ್ದೆ. ಇವಾಗ ಇದನ್ನು ತಣ್ಣಗಾದ್ಮೇಲೆ ಸ್ವಲ್ಪ ಬಿಸಿ ಇದೆ, ಆವಾಗಲೇ ನಾನೆಲ್ಲ ಗಂಟುಗಳೆಲ್ಲ ಬಿಡಿಸ್ಕೊಂಡು ಇದನ್ನು ಉಂಡೆ ಕಟ್ಕೊಳ್ತೀನಿ. ಸ್ನೇಹಿತರೆ, ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನೀವು ಮನೆಯಲ್ಲಿ ಏನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತೀರಲ್ಲ, ಅದಕ್ಕಿಂತ ಇದು ಉತ್ತಮ ಅಂತ ಹೇಳ್ತೀನಿ. ತುಂಬ ಜನರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಹಸುಗಳಿಗೆ ಹಾಕ್ತಾರೆ ಅಥವಾ ಬಿಸಾಕ್ತಾರೆ. ಆ ಥರ ಮಾಡಬೇಡಿ. ಈ ಥರ ಏನಾದರೂ ಮಾಡಿ ಇಟ್ಬಿಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನನಗೆ ಸ್ವಲ್ಪ ಬೆಲ್ಲ ಕಮ್ಮಿ ಅನಿಸ್ತು, ನಾನು ತಿರ್ಗಾ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಹದವಾಗಿ ಲಡ್ಡು ಕಟ್ಕೋಬೇಕು. ಇದರಲ್ಲಿ ನಾವು ದೋಸೆ ಮಾಡ್ಬೋದು, ಚಪಾತಿ ಮಾಡ್ಬೋದು, ಅಥವಾ ಇದು ಗಂಜಿ ಮಾಡ್ಬೋದು. ಅಂದರೆ ಈ ಅಂಬ್ಲಿಗಳು ಮಾಡ್ತಾರಲ್ಲ, ಆ ಥರ ಅಂಬ್ಲಿನೂ ಮಾಡ್ಕೋಬೋದು. ವಯಸ್ಸಾದವ್ರಿಗಂತೂ ಇದು ತುಂಬ ಒಳ್ಳೆ ಬೆನಿಫಿಟ್ಟು, ತುಂಬ ಶಕ್ತಿ ಸಿಗುತ್ತೆ. ಮಕ್ಕಳಿಗಿರ್ಬೋದು, ವಯಸ್ಸಾದವ್ರಿಗಿರ್ಬೋದು, ಅಥವಾ ಡಯಟಲ್ಲಿರೋರು ಕೂಡ ದಿನಕ್ಕೆ ಒಂದು ಲಡ್ಡು ತಿನ್ನೋದ್ರಿಂದ ದೇಹಕ್ಕೆ ಯಾವ ಥರ ಪ್ರೋಟೀನ್ ಬೇಕಲ್ಲ ಅದೆಲ್ಲನೂ ಸಿಗುತ್ತೆ. ಸ್ನೇಹಿತರೆ, ಟ್ರೈ ಮಾಡಿ ನೋಡಿ ಈ ರೆಸಿಪಿನ ಒಂದ್ಸಲ. ಇದು ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಇದು ಗಂಟೆಲ್ಲ ಬಿಡಿಸ್ಕೊಂಡು ಬಿಗಿಯಾಗಿ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೈಟಾಗಿ ಉಂಡೆನ ಕಟ್ಕೊಳ್ಳಿ. ತುಂಬ ಆರೋಗ್ಯಕರವಾದ ಲಡ್ಡು ಇದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ನಾನು 2 ಕಪ್ಪು ಪ್ರೋಟೀನ್ ಪೌಡ್ರು ಜೊತೆಗೆ 1 ಕಪ್ಪು ಕೊಬ್ಬರಿ ಹಾಕ್ಕೊಂಡಿದ್ದೆ. ಇದಕ್ಕೆ ನನಗೆ 20ರಿಂದ 25 ಲಡ್ಡುಗಳು ಮಾಡಿದ್ದೆ. ಮೀಡಿಯಮ್ ಸೈಜಲ್ಲೇ ಮಾಡಿದ್ದೀನಿ, ತುಂಬ ದಪ್ಪನೂ ಮಾಡಿಲ್ಲ, ಸಣ್ಣನೂ ಮಾಡಿಲ್ಲ. 20ರಿಂದ 25 ಲಡ್ಡು ಆಗಿತ್ತು. ನೋಡಿ ಸ್ನೇಹಿತರೆ, ಆರೋಗ್ಯಕರವಾದ ಲಡ್ಡು ಮನೆಯಲ್ಲೇ ಮಾಡ್ಬೋದು. ಯಾವುದೇ ಥರ ನೀವು ಖರ್ಚು ಮಾಡೋ ಇದಿರಲ್ಲ. ಮಾಡಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ.